ಅಂತಂದ್ರೆ ನರಗುಂದ ಒಳಗೆ ನಾವು ಟ್ರ್ಯಾಕ್ಟರ್ ಗಾಲಿಗಳನ್ನ ನೋಡಿದ್ವಿ. ಯಾಕಂದ್ರೆ ಗೊಂಬೆ ಇಂಜಿನಿಯರಿಂಗ್ ಅಂತಂದ್ರೆ ಭಾಳ ಫೇಮಸ್ ಐತಿ. ಇದಕ್ಕಿಂತ ಮುಂಚೆ ನಾವು ಒಂದು ವಿಡಿಯೋನು ಮಾಡಿ ಹಾಕಿದ್ವಿ. ಯಾಕಂದ್ರೆ ಇವತ್ತು ಅವ್ರದ್ದು ಸ್ಟಾಲಿಗೆ ನಾವು ಬಂದು ಭೇಟಿ ಕೊಟ್ಟಿವಿ. ಅವ್ರ ಸ್ಟಾಲ್ ಒಳಗೆ ಏನೇನು ಅವೈಲೇಬಲ್ ಐತಿ, ಏನು ರೇಟ್ ಐತಿ ಅನ್ನೋದು ಕೂಡ ಅವ್ರ ಹತ್ರ ನಾವು ವಿಚಾರಣೆ ಮಾಡೋಣ. ಹಿಕ್ಕಟ್ಟು ಬೇಕಾದ್ರೆ ಈಗ GST ಏನು ಚೇಂಜಸ್ ಆಗೈತಲ್ಲ ಕೇಂದ್ರ ಸರ್ಕಾರದ, ಅದನ್ನು ಕೂಡ ಯಾವ ರೀತಿ ಐತಿ ಅನ್ನೋದು ಕೂಡ ಕೇಳ್ಕೊಳ್ಳೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಈಗ ನಿಮ್ಮ ಹತ್ರ ಏನೇನು ಅವೈಲೇಬಲ್ ಐತಿ ಸರ್? ಯಾವ ಎಷ್ಟೆಷ್ಟು ಲೀಟ್ರಿಂದ ಏನೇನು ಪ್ರೈಸ್ ಅದಾವ ಸರ್ ಇವು?
ಸರ್ ನಮ್ಮಲ್ಲಿ 700 ಲೀಟ್ರಿಂದ 500 ಲೀಟರ್ವರೆಗೂ ಆಗ್ತದೆ ಸರ್.
ಹ್ಞೂ ರೀ.
700 ವೆರೈಟಿ ಇದಾವೆ ಸರ್. 700 ಲೀಟರ್ದ ಬೂಮ್ ಸ್ಪ್ರೇಯರ್ ಐತೆ, 500 ಲೀಟರ್ದ ಐತೆ, 300 ಲೀಟರ್ದ ಅದಾವ್ರಿ. ಆಮೇಲೆ ಮತ್ತೆ 200 ಡಯಾಫಾರ್ಮ್ ಪಂಪ್ ಕೂಡ ಐತೆ.
ಹ್ಞೂ ರೀ. ಹ್ಞೂ ರೀ.
ಒಂದೊಂದು ಬರ ಹೇಳ್ತೇನೆ ಸರ್ ಇದರಲ್ಲಿ.
ಇವು ಅಂದ್ರೆ ಒಂದೊಂದಾಗಿ ಹೇಳ್ಬಿಟ್ರಂದ್ರೆ.
ಹಾಂ, ಇದು 700 ಲೀಟರ್ ಪಂಪ್ ಸರ್ ಇದು.
ಹ್ಞೂ ರೀ.
ಇದು ಬೂಮ್ ಸ್ಪ್ರೇಯರ್ ಬರುತ್ತೆ 700 ಲೀಟರ್ದ.
ಹ್ಞೂ ರೀ.
ಇದ್ರಾಗ HP pump ಬರುತ್ತೆ ರೀ, 5 HP pump ಬರುತ್ತೆ ರೀ.
ಹ್ಞೂ ಹ್ಞೂ
12 ನಾಜಲ್ ಬರ್ತಾವೆ. ಆಟೋ ರಿಫಿಲ್ಲಿಂಗ್ ಕೊಡ್ತೇವೆ ಮತ್ತು ಜೇಟ್ ಕೊಡ್ತೇವೆ.
ಹ್ಞೂ
ಇದು ಟೋಟಲ್ ಮೊದಲು ಪ್ರೈಸ್ ಬಂದು 56,000 ಐತೆ ಸರ್ ಇದು.
ಹ್ಞೂ ರೀ.
ಇವಾಗ ಕೃಷಿ ಮೇಳದ ಸಂಬಂಧ ಮತ್ತು ಆಮೇಲೆ ಕೇಂದ್ರ ಸರ್ಕಾರ GST rate ಕಡಿಮೆ ಮಾಡೋದ್ರಿಂದ 4,000 ಡಿಸ್ಕೌಂಟ್ ಮಾಡಿ 52,000 ಕೊಡ್ತೇವೆ ಸರ್.
52,000. ಹ್ಞೂ ರೀ.
ಸೊ ಇದು 4,000 ಕಡಿಮೆ ಆಗಿದೆ ಸರ್ ಇದು.
ಹಾಂ ಹಾಂ. ಅಂದ್ರೆ ಇನ್ಮೇಲೆ ಸ್ಟಾರ್ಟ್ ಅನ್ಸರ್ ಇದು 52,000ದ್ದು.
ಸೊ ಇದು ಹಾಂ ಹೌದು ಹೌದು, 52,000 ಸರ್ ಇದು.
ಹಾಂ ಹಾಂ. ಅಂದ್ರೆ ಈಗ ಮತ್ತೆ ಕೃಷಿ ಮೇಳದಾಗ ಬಂದು ಏನ್ರ ಬುಕ್ ಮಾಡೋರ್ಗೆ ಏನಾದ್ರು ಆಫರ್ ಏನಾದ್ರು ಈ ಥರ ಏನು ಡಿಸ್ಕೌಂಟ್ ಏನಿರಲ್ಲ?
ಆಲ್ರೆಡಿ ಕೊಟ್ಟಿದ್ದೇವೆ ಸರ್, ಈಗ 4,000 ಕೊಟ್ಟಿದ್ದೇವೆ ರೀ ಈಗ.
ಹೌದು, ಕೊಟ್ಟಿದ್ದೀರಾ.
ಹಾಂ, ಇನ್ನು ಮತ್ತೆ ಏನಿಲ್ಲ ಸರ್, ನೆಕ್ಸ್ಟ್ 22ರಿಂದ ನೋಡ್ಬೇಕು ಸರ್. ಮತ್ತೆ ಈಗ ಸದ್ಯಕ್ಕೆ ಮಾತ್ರ 4,000 ಕಡಿಮೆ ಮಾಡಿದ್ದೇವೆ.
ಹಾಂ ಹಾಂ. ಈಗ ಮತ್ತೆ ಇವು ಬದ್ಲಿ ಮಾಡಲ್ ಏನು ಸರ್ ಅವು
ಇಲ್ಲ ಸರ್, ಈ ಕಡೆ ಬರ್ರಿ ಸರ್. ಇಲ್ಲಿ ಇದು ನೋಡಿ ಸರ್, ಇದು 700 ಪಂಪ್ ಇದೆ.
ಹ್ಞೂ ರೀ.
ಇದು ಹೊಸ ಮಾಡಲ್ ಸರ್ ಇದು.
ಇದು ಹೊಸ ಮಾಡಲ್ ರೀ.
ಹಾಂ, ಇದು ಡಯಾಫಾರ್ಮ್ ಪಂಪ್ ಬರುತ್ತೆ ಸರ್ ಇದಕ್ಕೆ.
ಹ್ಞೂ ರೀ.
ಆಮೇಲೆ ಇದು ಕಂಟ್ರೋಲ್ ವಾಲ್ ಇರ್ತದೆ ಇದಕ್ಕೆ.
ಅಂದ್ರೆ ರೂಟಾವೇಟರ್ಗೆ ಕನೆಕ್ಟ್ ಮಾಡೋದು ಸರ್ ಇದು ಟ್ರ್ಯಾಕ್ಟರ್ಗಳಿಗೆ?
ಹಾಂ, ಹೌದು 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 ಸರ್, ಸೇಮ್ ಸೇಮ್ ಅದು.
ಅಂದ್ರೆ ಎಷ್ಟು HP ಇಂದ ನಡೀತೈತೆ ಸರ್ ಇದು?
ಇದು 20 HP ಇಂದ ಸ್ಟಾರ್ಟ್ ಆಗಿದೆ ಸರ್. 20ರಿಂದ 45 ಮಟನು ನಡೀತೈತೆ ಇದು.
ಹ್ಞೂ ರೀ.
ಇದು ಕಂಟ್ರೋಲ್ ಯೂನಿಟ್ ಐತ್ರಿ ಇದಕ್ಕೆ. ಆಮೇಲೆ ಇದಕ್ಕೆ ಹ್ಯಾಂಡ್ ವಾಶ್ ಟ್ಯಾಂಕ್ ಐತೆ ಸರ್ ಇದಕ್ಕೆ.
ಹ್ಞೂ ರೀ.
ಆಮೇಲೆ ಇದ್ರಾಗ ಸರ್ ಔಷಧಿ ಮಿಕ್ಸ್ ಮಾಡ್ಕೊಳ್ಳೋಕೆ ಇದ್ರ ಮಿಕ್ಸರ್ ಐತೆ ಸರ್.
ಹ್ಞೂ ರೀ.
ಇದು ಮಿಕ್ಸರ್ ಇದೆ.
ಹಾಂ ಹಾಂ.
ಈಗ ರೈತರ ಔಷಧಿನ ಮಿಕ್ಸ್ ಮಾಡ್ಲಿಕ್ಕೆ ನೀರ್ ಹಾಕಿ ಹಾ ಮಿಕ್ಸ್ ಮಾಡಿ ಕಡ್ಡಿ ತಗೊಂಡು ಅಯ್ಯಾಡ್ತಾರೆ.
ಅಂದ್ರೆ ಔಷಧಿ ಹಾಕಿದ್ಮೇಲೆ ಮಿಕ್ಸ್ ಮಾಡಕ್ ಆಗಲ್ಲ ಅನ್ನೋದಕ್ಕೋಸ್ಕರ ಅದರೊಳಗಡೆ ಮೋಟರ್ ಅಡ್ಜಸ್ಟ್ಮೆಂಟ್ ಮಾಡಿದೆ.
ಹೌದು, ಇದ್ರ ಔಷಧಿ ಅವಶ್ಯಕತೆ ಇದನ್ನ ಸ್ಟಾರ್ಟ್ ಮಾಡಿದ್ರೆ ಸಾಕು ಸರ್, ನಿಮ್ಗೆ ಔಷಧಿ ಮಿಕ್ಸ್ ಆಗದ್ರಿ.
ಹ್ಞೂ ರೀ.
ಇವತ್ತು
ಅಂದ್ರೆ ಈಗ ವಾಟರ್ ಜಕ್ಕೊಳ್ಳಿಕ್ಕೆ ಅದಕ್ಕೆಲ್ಲ ಸಿಸ್ಟಮ್ ಐತೆ ಸರ್ ಅದು?
ಅದು ಇದೆ ಸರ್. ಇಲ್ಲ ನೋಡಿ, ಇದೆ ಸರ್, ಆಟೋ ರಿಫಿಲ್ ಸರ್ ಇದು.
ಹಾಂ ಹಾಂ. ಅಂದ್ರೆ ಈಗ ಎಲ್ಲಾದ್ರೂ ಕೆರೆ ಗಿರಿ ಅಂತಲ್ಲಿ ಏನಾದ್ರು ಇದ್ದಲ್ಲಿ.
ಇದು ಏನೈತಲ್ರಿ, ಹಾ ಕೆರೆ ಕೆರೆಗೆ ಹಚ್ಕೊಂಡ್ರೆ ಸರ್ ನೀವು ನೀರು ತುಂಬ್ಕೊಳ್ಬೋದ್ರಿ.
ಹಾಂ ಹಾಂ. ಆಟೋ ರಿಫಿಲ್ ಮಾಡ್ಕೊಂಡು.
ಮೊದ್ಲ ಹೆಂಗಿತ್ತಂತ ಸರ್, ಈ ಮಾಡಲ್ ಎಲ್ಲ ಹೆಂಗೈತೆ ಸರ್, ಇದ್ರೊಳಗಡೆ ಔಷಧಿನೂ ಸಹಿತ ಮಿಕ್ಸ್ ಆಕೈತ್ರಿ.
ಹ್ಞೂ ರೀ. ಹ್ಞೂ ರೀ.
ಬಟ್ ಇದು ಮಿಕ್ಸ್ ಆಗಲ್ಲ, ಔಷಧಿ ಮಿಕ್ಸ್ ಆಗಲ್ಲ. ಇದು ಓನ್ಲಿ ಇದು ನೀರ್ ಎಷ್ಟ ತಗೊಂಡೈತ್ರಿ ಇದು.
ಹ್ಞೂ ರೀ. ಅದೇ.
ಅಂದ್ರೆ ಇದು ಏರ್ ಮೇಲೆ ಜಗ್ತೈತೆ ಸರ್ ನೀರು, ಇದು ನೀರನ್ನ.
ಹ್ಞೂ ರೀ.
ಅವೆಲ್ಲ ಔಷಧಿ ತಗೊಂಡು ತೊಗೊಂಬರ್ತೈತ್ರಿ. ಅಂದ್ರೆ ಔಷಧಿ ಮಿಕ್ಸ್ ಆಕೈತೆ ಅದ್ರೊಳಗೆ, ಇದ್ರ ಮಿಕ್ಸ್ ಆಗೋದಿಲ್ಲ ಸರ್ ಇದು.
ಹಾಂ ಹಾಂ
ಸೊ ಅದೊಂದು ಫೆಸಿಲಿಟಿ ಇದೆ ಸರ್ ಇದ್ರೊಳಗಡೆ. ಆಮೇಲೆ ಟ್ಯಾಂಕ್ ಎಲ್ಲ ಸಾಲಿಡ್ ಐತೆ ಸರ್, ಹೆವಿ ಇದೆ ಕ್ವಾಲಿಟಿ ಎಲ್ಲ ರೀ.
ಹಾಂ ಹಾಂ.
ಮೊದ್ಲಾಗಿನ ಇದು 200 ಲೀಟರ್ ಸರ್ ಇದು.
ಎಷ್ಟು ಲೀಟ್ರ್ ಅಂದ್ರೆ ಇದು ಸರ್? 200 ಲೀಟ್ರ್ ರೀ.
200 ಲೀಟರ್ ಸರ್ ಇದು. ನೋಡ್ರಿ ಸರ್ ಬೇಕಾರೆ.
ಇದ್ರ ಕಾಸ್ಟ್ ಎಷ್ಟು ಐತೆ ಅಂದ್ರೆ ಸರ್?
ಇದು 85,000 ಐತೆ ಸರ್. ಮೊದಲು 95,000 ಐತೆ ಸರ್ ಇದು.
ಹಾಂ ಹಾಂ.
ಇದು 10,000 ಕಡಿಮೆ ಆಗಿದೆ ಸರ್.
10,000 ಕಡಿಮೆ.
85,000 ಆಗಿದೆ ಸರ್ ಈಗ.
ಈಗ 85,000 ಐತೆ.
ಹೌದು ಸರ್, ಹೌದು.
ಹಾಂ ಹಾಂ.
ಇದು
ಇವು ಟ್ರ್ಯಾಕ್ಟರ್ ಚಕ್ರಗಳ ಏನು ರೇಟ್ ಅದಾವ ಸರ್? ಅಂದ್ರೆ ಜಾಸ್ತಿ ಜನದ ಬೇಡಿಕೆ, ಯಾಕಂದ್ರೆ ಈಗ ಎಡಿ ಹೊಡಿ ಟೈಮ್ನಾಗ ಅವೆಲ್ಲ ಜಾಸ್ತಿ ಜನ ಇವನ್ನ ಇದನ್ನ ಮಾಡ್ತಾರ.
ಬರ್ರಿ ಸರ್, ಹೇಳ್ತೀನಿ ಸರ್. ಹೌದು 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 ಹೌದು. ತುಂಬಾ ಅವಶ್ಯಕತೆ ಸರ್. ಈಗ ಕಂಪಲ್ಸರಿ ಬೇಕೇ ಬೇಕು ಸರ್ ಇವಾಗೆಲ್ಲ ಟ್ರ್ಯಾಕ್ಟರ್ಗೆ ಬೇಕಾರೆ. ಯಾಕಂದ್ರೆ ಇವಾಗ ಎಡಿ ಹೊಡೆಯೋದಕ್ಕೆ ಕೂಲಿ ಆಳುಗಳ ಸಮಸ್ಯೆ ತುಂಬಾ ಐತೆ ಸರ್.
ಹಾಂ ಹಾಂ
ಅದಕ್ಕೆ ಸೊ ಹಿಂಗಾಗಿ ಟ್ರ್ಯಾಕ್ಟರ್ಗೆ ಅದು ಬೇಕೇ ಬೇಕು ಸರ್ ಎಡಿ ಹೊಡ್ಲಿಕ್ಕೆ.
ಹಾಂ ಹಾಂ.
ಬರ್ರಿ ಸರ್.
ಇದು ದೊಡ್ಡ ಟ್ರ್ಯಾಕ್ಟರ್ ಬರುತ್ತೆ ಸರ್. ಇದು ಇದು ದೊಡ್ಡ ಟ್ರ್ಯಾಕ್ಟರ್ ಸರ್.
ಇವು ದೊಡ್ಡ ಟ್ರ್ಯಾಕ್ಟರಿಗೆ ಬರುತ್ತೆ ಸರ್.
ಇದು 35 HP 40 HP ಬರ್ತೈತೆ ರೀ. ಇದು 45 HP ಬರುತ್ತೆ ರೀ.
35 HP 40 HP ಮಟ.
ಇದು ನೋಡಿ ಸರ್, ಇದು ಮುಂದ್ಗಡೆ ಹೈಟ್ ಬಂದು 43 ಇಂಚ್ ಐತ್ರಿ, 4 ಇಂಚ್ ಅಗಲ ಬರುತ್ತೆ.
ಹ್ಞೂ ರೀ,
ಹಿಂದ್ಗಡೆ 5 ಫುಟ್ 3 ಇಂಚ್ ಬರುತ್ತೆ ಸರ್. ಅದು ಇದು 5 ಇಂಚ್ ಐತೆ ಸರ್ ಅಗಲ.
ಹ್ಞೂ ರೀ, ಹ್ಞೂ ರೀ,
ಇದು ಮೊದಲ ಪ್ರೈಸ್ ಬಂದ್ಬಿಟ್ಟು ಸರ್ 92,000 ಐತ್ರಿ, ಈಗ 83,000 ಐತೆ ಸರ್ ಆಫರ್ನ.
ಹ್ಞೂ ರೀ.
ಹೌದು ಸರ್.
83,000 ಐತಿ. ಹಾಂ ಹಾಂ
ಇದು 5 ಫುಟ್ ಬಂದು ಸರ್, ಇದು 6 ಫುಟ್ ಐತ್ರಿ.
ಹಾಂ ಹಾಂ
ಇದು ಹಂಗ ಸರ್, ಇದು ಮುಂದ್ಗಡೆದು 4 ಫುಟ್ 3 ಇಂಚ್ ಐತ್ರಿ. ಇದು ಹಿಂದ್ಗಡೆದು 6 ಫುಟ್ ಇದೆ ಸರ್.
ಹ್ಞೂ ರೀ, ಹ್ಞೂ ರೀ,
ಇದು ಮೊದಲ 1,05,000 ಐತ್ರಿ, ಈಗ 95,000 ಆಗಿದೆ ಸರ್.
ಹ್ಞೂ 95,000 ಆಗೈತಿ.
ಹಾಂ ಸರ್. ಇದು ದೊಡ್ಡ ಗಾಡಿ ಬರುತ್ತೆ ಸರ್. ಇದೆಲ್ಲ ಸಾಮಾನ್ಯವಾಗಿ ಇದನ್ನ ತೊಗರಿಗೆ ಹೊಡ್ಲಿಕ್ಕೆ ಭಾಳ ಯೂಸ್ ಮಾಡ್ತಾರೆ ಸರ್. ಇದು ನಮ್ಮ ಕಡೆ ಗುಲ್ಬರ್ಗಾ ಸೈಡ್ ತುಂಬಾ ಜಾಸ್ತಿ ಹೋಗ್ತದೆ ಸರ್.
ಹ್ಞೂ ರೀ.
ಇದು ಗುಲ್ಬರ್ಗಾ, ಹಾ ತೊಗರಿ ಸರ್.
ಹಾಂ ಹಾಂ ಅಂದ್ರೆ ತೊಗರಿಗೆ ಯೂಸ್ ಆಗತ್ತೆ, ಅಂದ್ರೆ ಬೆಳೆ ಹೈಟ್ ಇರ್ತೈತಲ್ರಿ, ಹಂಗಿದ್ದಾಗ ಅದಕ್ಕೆ ಇದಾಗತ್ತೆ.
ಹೌದು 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 ಸರ್. ಇದು ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಬರುತ್ತೆ ಸರ್.
ಹಾಂ ಹಾಂ
ಅಂದ್ರೆ ಈಗ ನಾರ್ಮಲ್ ಸಣ್ಣ ದೊಡ್ಡ ಗಾಡಿಗೆ ಇವನ್ ಹಾಕ್ತದೆ, ನಮ್ಮಲ್ಲಿ ಮಾತ್ರ ಇವು ಹೋಗ್ತದೆ ಸರ್.
ಹಾಂ ಹಾಂ ಇವು ತೊಗರಿಗೆಲ್ಲ ಜಾಸ್ತಿ ಯೂಸ್ ಮಾಡ್ಕೊಂತಾರೆ.
ತೊಗರಿ ಕಂಪಲ್ಸರಿ ಇದನ್ನ ತಗೊಂತಾರೆ ಸರ್. ಹೌದು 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 ಹೌದು.
ಅಂದ್ರೆ ತೊಗರಿ ಬೆಳೆಯುವಂತ ರೈತರು ಕೂಡ ಇವತ್ತು ಔಷಧಿ ಹೊಡಿಬೇಕಂತಂದ್ರೆ ಇಂಥ ಗಾಲಿಗಳನ್ನ ಬಳಕೆ ಮಾಡ್ಕೋಬೋದು.
ಹಾ ಹೌದು ಹೌದು ಹೌದು.
ಯಾಕಂದ್ರೆ ಎತ್ತರ ಮೇಲೆ ಆಗತ್ತೆ ಔಷಧಿಗಳು, ಬೆಳೆಗಳಿಗೆ ಹಾನಿ ಆಗ್ಲಾರ್ದಂಗ ಏನು ಇದಾಗ್ಲಾರ್ದಂಗ ಇದನ್ನ ಮಾಡ್ಕೋಬೋದ್ರಿ ಇದ್ರ ಒಳಗಡೆ ಇವು.
ಎತ್ತರ ಯಾಕೆ ಸರ್ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಯಾಕೆ ಸರ್, ಅವರು ಹೂ ಬಂದಾಗ ಹೂ ಟಚ್ ಆಗಬಾರ್ದು ಸರ್. ಹೌದು ಹೌದು ಸರ್, ಹೌದು. ಏನೈತೆ ಸರ್, ಇದು ನ್ಯೂಮ್ಯಾಟಿಕ್ ಸರ್. ಇದು ನ್ಯೂಮ್ಯಾಟಿಕ್ ಟೈರ್ ಸರ್.
ಹ್ಞೂ ರೀ,
ಇದು ದೊಡ್ಡ ಗಾಡಿ ಬರುತ್ತೆ ಸರ್. ಇದು 35 45 HP ಮಟ್ಟ ಬರುತ್ತೆ ಇದು. ಇದು ಫ್ರಂಟ್ ಗಾಲಿ 43 ಇಂಚ್ ಐತೆ ಸರ್, ಹಿಂದ್ಗಡೆದ 63 ಇಂಚ್ ಐತೆ ಸರ್.
ಹ್ಞೂ ರೀ,
ಇದು ಇದು ರೇಟ್ 95,000 ಐತೆ ಸರ್ ಮೊದಲ, ಈಗ 85,000 ಮಾಡಿದ್ದೇವೆ ಸರ್.
ಹ್ಞೂ ರೀ, ಹಾಂ 85,000 ಆಗೈತೆ.
ಇದು ದೊಡ್ಡ ಗಾಡಿಗೆ ಬರುತ್ತೆ, 45 HP ಬರುತ್ತೆ ರೀ.
ಹಾಂ ಹಾಂ
ಈ ಕಡೆ ಬರುತ್ತೆ, ಇಲ್ಲೊಂದು ಐತ್ರಿ. ಈಗ ಎಷ್ಟೋ ರೈತ ಸರ್ ಮೆಟ್ಗಾಡ್ ಒಳಗೆ ಕುಂಡ್ರಬೇಕಂದ್ರೆ ಸರ್, ಈಗ ಸಣ್ಣ ಪೀಕ್ ಬರುತ್ತೆ ಸರ್, ಕಡ್ಲೆ, ಶೇಂಗಾ, ಆಮೇಲೆ ಹೆಸರು ಅಂತ ಸಣ್ಣ ಪೀಕಿಗೆ ಇವನ್ ಯೂಸ್ ಮಾಡ್ತಾರೆ ಸರ್.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಇದು ಹೈಟ್ ಆಗಂಗ ಸರ್, ಗಾಡಿ ಏನು ಹೈಟ್ ಆಗಲ್ಲ, ಇದ್ದಷ್ಟು ಹೈಟ್ ಇರುತ್ತೆ, ಬಟ್ ಗಾಲಿ ಸೈಜ್ ಆಗಲ್ಲ ಕಡಿಮೆ ಬರುತ್ತೆ ರೀ. ಸೊ ಇದೇನೈತೆ ಸರ್, ಮೊದಲ ರೇಟ್ 70,000 ಐತ್ರಿ, ಇವಾಗ ಇದು 62,000 ಆಗಿದೆ ಸರ್.
ಹಾಂ ಹಾಂ ಹ್ಞೂ 62,000 ಆಗೈತೆ.
ಇದು ಡಿಸ್ಕೌಂಟೆಡ್ ಪ್ರೈಸ್ ಸರ್ ಇದು.
ಅಂದ್ರೆ ಎಲ್ಲ ಒಟ್ಟು GST ಇಳಿಸಿ ನೀವೆಲ್ಲ ಹೇಳಾಕತ್ತೀರಿ ಈಗ ಆಲ್ರೆಡಿ.
ಹೌದು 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 ಸರ್, ಹೌದು ಸರ್, ಹೌದು ಹೌದು.
ಈಗ
ಅಂದ್ರೆ 22ನೇ ತಾರೀಕಿಂದ ಆ್ಯಕ್ಚುಲಿ ಇದನ್ನ ಸ್ಟಾರ್ಟ್ ಮಾಡ್ಬೇಕು ಸರ್, ಬಟ್ ನಾವು ಇವಾಗಲೇ ಆಫರ್ ಕೊಡ್ತಾ ಇದ್ದೀವಿ ಸರ್ ಅದು.
ಹೌದು, ಈಗಲಿದ್ದೇನೆ ನೀವು ಆಫರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಿರಿ.
ಹೌದು ಸರ್, ಇವಾಗಲಿಂದ ಆಫರ್ ಕೊಟ್ಟಿದ್ದೇವೆ ಸರ್. ಅದನ್ನ ಬಿಲ್ಲಿಂಗ್.
ಬಿಲ್ಲಿಂಗ್ ಮಾತ್ರ 22ನೇ ತಾರೀಕಿನ ಮ್ಯಾಗ.
ಇಲ್ಲೊಂದು ಮಾಡಲ್ ಐತಿ, ಅಂದ್ರೆ 500 ಲೀಟರ್ ಅಂತಂದು ಹೇಳ್ತಾರ. ಇದ್ರ ಬಗ್ಗೆ ಇದ್ರ ಪ್ರೈಸ್ ಏನೈತಿ ಅಂತ ಅನ್ನೋದು ಮಾತನ್ನು ಕೇಳ್ಕೊಳ್ಳೋಣ.
ಇದು ನಮಸ್ಕಾರ ಸರ್, ಇದು ಹೊಸ ಮಾಡಲ್ ಸರ್. ಇದು ಇದು 5 ಲೀಟರ್ ಟ್ಯಾಂಕ್ ಸರ್.
ಹ್ಞೂ ರೀ,
ಇದು ಮೊದಲ ರೌಂಡ್ ಟ್ಯಾಂಕ್ ಬರ್ತೈತ್ರಿ, ಇದು ಹೊಸ ಮಾಡಲ್ ಸರ್.
ಹ್ಞೂ ರೀ,
ಇದು ಡಯಾಫಾರ್ಮ್ ಪಂಪ್ ಕೊಟ್ಟಿದ್ದೇವೆ ಸರ್, ಇದಕ್ಕೂ ಸಹಿತ ಸರ್.
ಹ್ಞೂ ರೀ, ಹ್ಞೂ ರೀ,
ಇದ್ರೊಳಗಡೆ ಮಿಕ್ಸರ್ ಐತೆ ಸರ್, ಇದ್ರೊಳಗಡೆ ಕಂಟ್ರೋಲ್ ವಾಲ್ ಐತೆ ಸರ್.
ಹಾಂ ಹಾಂ
ಆಮೇಲೆ ಇದು ನೀರು ತುಂಬ್ಕೊಳ್ಳೋದು ಏನೈತಲ್ಲ ಸರ್, ಇದು ಸಹಿತ ಸರ್ ಔಷಧಿ ಮಿಕ್ಸ್ ಆಗಲ್ಲ ಸರ್, ಓನ್ಲಿ ಇದು ಏರ್ ಮೇಲೆ ಸಿಗ್ತದೆ ಸರ್.
ಹಾಂ ಹ್ಞೂ ರೀ,
ಇದು ಬೇರೆ ಎಲ್ಲ ಪಂಪು ಸಹಿತ ಹೆಂಗ ಸರ್ ಔಷಧಿ ಮಿಕ್ಸ್ ಆಗ್ತದೆ ಟ್ಯಾಂಕ್ ಒಳಗಡೆ, ಇದು ಮಿಕ್ಸ್ ಆಗಲ್ಲ ಸರ್.
ಹ್ಞೂ ರೀ,
ಇದು 5 ಲೀಟರ್ ಮಾಡಲ್ ಸರ್, ಹೊಸ ಮಾಡಲ್ ಸರ್. ಇದು ಡಯಾಫಾರ್ಮ್ ಪಂಪ್ ಕೊಟ್ಟಿದೆ ಸರ್, ಕಂಟ್ರೋಲ್ ಯೂನಿಟ್ ಐತ್ರಿ. ಆಮೇಲೆ 120 ಲೀಟರ್ದ ಫಿಲ್ಟರ್ ಐತೆ ಸರ್, ಅದಕ್ಕೆ ಫಿಲ್ಟರ್ ಕೊಟ್ಟಿದ್ದೇವೆ ಸರ್.
ಹಾಂ ಹಾಂ
120 ಲೀಟರ್ದ ಫಿಲ್ಟರ್ ಬರ್ತೈತೆ ಅದಕ್ಕೆ.
ಅಂದ್ರೆ ಇದು ದೊಡ್ಡ ಟ್ರ್ಯಾಕ್ಟರ್ಗೆ ಎಷ್ಟು HP ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಬೋದು ಸರ್ ಇದು?
ಇದು 35ರಿಂದ 45 HP, 50 HP ಮಟ್ಟ ಯೂಸ್ ಮಾಡ್ಬೋದು ಸರ್ ಇದು.
35ರಿಂದ 45 HP.
ಹಾಂ ಸರ್. ಇದಕ್ಕೆ ಹಿಂದ್ಗಡೆ ನಾಸಲ್ ಫ್ರೇಮ್ ಸರ್, ಟೋಟಲ್ 36 ಫೀಟ್ ಬರುತ್ತೆ ಸರ್. 24 ನಾಸಲ್ ಕೊಂಡಿರ್ತಾವೆ ಸರ್ ಇದಕ್ಕೆ.
ಹ್ಞೂ ರೀ, ಹಾಂ ಹಾಂ
ಎಲ್ಲ ಆಸ್ಪಿ ನಾಸಲ್ ಬರ್ತಾವೆ ಸರ್, ಎಲ್ಲ ಬ್ರಾಂಡೆಡ್ ಬರುತ್ತೆ ಸರ್ ಇದು. ಇದು ಸಹಿತ ಟ್ಯಾಂಕ್ ಹೆವಿ ಐತೆ ಸರ್ ಇದು. ಆಮೇಲೆ ಇದಕ್ಕೆ ವಾಟರ್ ಎಷ್ಟು ಐತೆ ಅನ್ನೋದು ಇಂಡಿಕೇಶನ್ ಐತೆ ಸರ್ ಇದ್ರಾಗ.
ಹಾಂ ಹಾಂ ಅಂದ್ರೆ ಹಾಂ ಒಳಗೆ ಇಳಿಕೆ ನೋಡುವಂತ ಅವಶ್ಯಕತೆ ಇಲ್ಲ, ಅಂದ್ರೆ ಇದ್ರ ಒಳಗಡೆನೂ ಗೊತ್ತಾಗ್ಬಿಡ್ತಾರೆ ಎಷ್ಟು ಲೀಟರ್ ನೀರು ಸ್ಟೋರೇಜ್ ಐತಿ ಒಳಗಡೆ ಅನ್ನೋದು ಕೂಡ.
ನಾವು ಒಳಗಡೆ ಏನಕ್ಕೆ ನೋಡೋ ಅವಶ್ಯಕತೆ ಇಲ್ಲ ಸರ್. ಹಾಂ, ಇದ್ರೊಳಗೆ ಗೊತ್ತಾಗ್ತದೆ ಸರ್ ಎಷ್ಟು ನೀರಿದೆ ಏನಿಲ್ಲ ಅಂತಂತ. ಹಾಂ, ಆಮೇಲೆ ಇದ್ರೊಳಗಡೆ ಏನು ಸರ್ ಮಾರ್ಕು ಇದೆ ಸರ್, ಎಷ್ಟು ಲೀಟರ್ ಇದ್ರೊಳಗಡೆ ಫಿಲ್ ಐತೆ.
ಇದ್ರ ಪ್ರೈಸ್ ಎಷ್ಟು ಐತಂದ್ರಿ ಸರ್?
ಇದು ಮೊದಲ 1,10,000 ಐತೆ ಸರ್ ಇದು.
ಹ್ಞೂ ರೀ, ಈಗ 95,000 ಐತಿ.
ಇದು 95,000 ಆಗಿದೆ ಸರ್ ಈಗ. ಹಾಂ ಸರ್, ಹೌದು ಸರ್.
ಈಗ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ರೈತರಿಗೆ ಈಗ ಎಡಿ ಹೊಡಿಬೇಕಾದ್ರೆ ಹಾಗೂ ಸ್ಪ್ರೇಯರ್ ಮಾಡ್ಬೇಕಾದ್ರೆ ಈಗ ಹೆಚ್ಚಿನ ಇದನ್ನ ಬೇಕಾಕವ ಚಕಡಿ ಇದು ಟ್ರ್ಯಾಕ್ಟರ್ ಗಾಲಿಗಳ. ಇಂಥ ಸಮಯದಾಗ ಇವ್ರು ಹೆಚ್ಚಿನ ಮಾಹಿತಿಗೆ ಅಂತಂದ್ರೆ ಇಲ್ಲಿ ಕೊಟ್ಟಿರುವಂಥ ನಂಬರ್ನ ನೀವು ಬಳಕೆ ಮಾಡ್ಬೋದು. ಯಾಕಂದ್ರೆ ಗೊಂಬೆ ಇಂಜಿನಿಯರಿಂಗ್ ವರ್ಕ್ಸ್ ಅನ್ನೋದು ಕೂಡ ನರಗುಂದಾಗ ಇದು ಭಾಳ ಫೇಮಸ್ ಐತಿ. ಇಲ್ಲೇ ಇವ್ರ ನಂಬರ್ ಕೂಡ ಇದಾವ, ನೀವು ಇವ್ರ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಡ್ಬೋದು ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಆಯ್ತು ಸರ್, ನಮಸ್ಕಾರ.
ನಮಸ್ಕಾರ ಸರ್.